ಪವಿತ್ರ ರಂಜಾನ್ ಹಬ್ಬದ ಅಂಗವಾಗಿ ಒಂದು ತಿಂಗಳ ಕಾಲ ನಡೆಯುವ ಉಪವಾಸ ವ್ರತದ ಹಿನ್ನೆಲೆಯಲ್ಲಿ Honnavar ಪಟ್ಟಣದ ಜಾಮಿಯಾ ಮಸೀದಿಯಲ್ಲಿ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟ ಆಯೋಜಿಸಲಾಗಿತ್ತು.
ಇದಕ್ಕೂ ಮೊದಲು ಪಟ್ಟಣದ ವಿವಿಧ ಮಸೀದಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ಇಫ್ತಿಯಾರ್ ಕೂಟದಲ್ಲಿ ಪಟ್ಟಣದ ಮುಸ್ಲಿಂ ಬಾಂಧವರು ಪರಸ್ಪರ ಶುಭ ಕೋರಿ ಭಾವೈಕ್ಯತೆ ಮೆರೆದು ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾದರು. ಅಂದ ಹಾಗೆ ರಂಜಾನ್ ಮಾಸದಲ್ಲಿ ಮುಸ್ಲಿಂ ಬಾಂಧವರು ನಸುಕಿನಿಂದ ಸಂಜೆಯವರೆಗೆ ಉಪವಾಸ ಮಾಡುತ್ತಾರೆ. ಒಂದು ಹನಿ ನೀರು ಕುಡಿಯದೆ ತಮ್ಮ ಕಾಯಕವನ್ನು ಮಾಡುತ್ತಾರೆ.
ख़तीब इमाम जामिया मस्जिद Honnavar. सबसे पहले मैं आपके चैनल के ज़रिए से पूरे हिंदुस्तान के लोगों को मैं इस रमज़ान मुबारक के पुरबहार मौके पर तमाम हिंदू, मुस्लिम, सिख, ईसाई तमाम भाइयों को मैं मुबारकबादी पेश करना चाहता हूँ। ये माह मुबारक अल्लाह तबारक व तआला की तरफ से हमें नसीब हुआ है।
ಈ ವೇಳೆ ಮೊಹಮ್ಮದ್ ಹನೀಫ್ ಶೇಖ್ ನುಡಿಸಿರಿಯೊಂದಿಗೆ ಮಾತನಾಡಿ, ಪಟ್ಟಣದಲ್ಲೇ ದೊಡ್ಡ ಮಸೀದಿಯಾಗಿರುವ ಜಾಮಿಯಾ ಮಸೀದಿಯಲ್ಲಿ ಸುಮಾರು ಎರಡ್ನೂರು ಜನರು ಉಪವಾಸ ಮಾಡುವಂತಹ ವ್ಯವಸ್ಥೆ ಇದೆ. ಉಪವಾಸದಲ್ಲಿದ್ದ ಎಲ್ಲರಿಗೂ ಜ್ಯೂಸ್, ಪಕೋಡ, ವಿವಿಧ ರೀತಿಯ ಹಣ್ಣುಗಳು ಹಾಗೂ ಇತರೆ ತಿನಿಸುಗಳನ್ನು ವಿತರಿಸಲಾಯಿತು. ಹಿಂದಿನಿಂದಲೂ ಕೂಡ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಿದ್ದು, ಮುಂದೆಯೂ ಕೂಡ ನಡೆಯಲಿದೆ ಎಂದು ಹೇಳಿದರು.
ಇಲ್ಲಿ ಸಾಮಾನ್ಯ ಒಂದು ಎರಡು ನೂರರಿಂದ ಎರಡು ನೂರೈವತ್ತು ಜನ ಉಪವಾಸವನ್ನು ಬಿಡುವ ಒಂದು ವ್ಯವಸ್ಥೆಯಲ್ಲಿ ಮಾಡ್ತಾರೆ. ಅಂದರೆ ದಾನಿಗಳು ಒಂದು ದಿವಸಕ್ಕೆ ಇಂತಿಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಆ ಲೆಕ್ಕ ಇಲ್ಲಿ ಫ್ರೂಟ್ಸು, ಇನ್ನು ಜ್ಯೂಸು ಮತ್ತು ಪಕೋಡ ಐಟಮ್ ಅಂಥೇಳಿ ಎಲ್ಲ ತಂದು ಪ್ಲೇಟ್ಸ್ ಎಲ್ಲ ಹಚ್ಚಿ ಒಂದು ಇನ್ನೂರರಿಂದ ಇನ್ನೂರೈವತ್ತು ಜನ ಇಲ್ಲಿ ಉಪವಾಸ ಡೈಲಿ ಬಿಡ್ತಾರೆ. ಇದೇ ಥರ ಎಲ್ಲ ವರ್ಷ ಈ ಹೋದ ಹಳೆಯದೇನು ಮು ಹಿಂದೆ ಹೋದ ವರ್ಷದಲ್ಲಿ ಎಲ್ಲ ಇದೇ ಥರ ಮಾಡಿ ಇನ್ನು ಇನ್ನುವರೆಗೆ ಇದೇ ಕಂಟಿನ್ಯೂ ಆಗ್ತಾಯಿದೆ. ಇದ್ರ ಮುಂದೆನೂ ಹೀಗೆ ಕಂಟಿನ್ಯೂ ಆಗ್ತಾ ಇರ್ತದೆ. ಮತ್ತು ಇಲ್ಲಿ ಮೂರು ಮಸೀದಿ ಇದೆ. ಮೂರು ಮಸೀದಿಯಲ್ಲಿ ಬಂದರಲ್ಲಿ ಒಂದು ಮಸೀದಿ ಇದೆ, ಮತ್ತು ಪ್ರಭಾತ್ ನಗರದಲ್ಲಿ ಒಂದು ಮಸೀದಿ ಇದೆ. ಅಲ್ಲೂ ಮಕ್ಕಳು ಇದೇ ಥರ ಮಾಡಿ ಎಲ್ಲ ಮಕ್ಕಳಿಗೆ ಕೂಡಿಸಿ ಪ್ಲೇಟನ್ನು ಇಟ್ಟು ಅದಕ್ಕೆ ಎರಡು ಗ್ಲಾಸ್ ಪಾನಕ ಮತ್ತು ಪ್ಲೇಟಲ್ಲಿ ಎಲ್ಲ ಪಕೋಡ, ಹಣ್ಣು ಹಂಪಲೆಲ್ಲ ಇಟ್ಟು ಒಂದು ಉಪವಾಸ ಬಿಡುವ ಒಂದು ವ್ಯವಸ್ಥೆ ಮಾಡ್ತಾರೆ. ಮತ್ತು ಜನರು ಹೊರಗಿಂದೆಲ್ಲ ಬರ್ತಾರೆ ಇಲ್ಲಿ. ಈಗ ಟೂರಿಸ್ಟ್ಗಳು ಹೈವೇದಲ್ಲಿ ಹೋಗಬೇಕಾದ್ರೆ ಇಲ್ಲಿ ಒಳಗಡೆ ಹೋಗಿ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿ ಉಪವಾಸ ಬಿಟ್ಟು ಹೋಗ್ತಾರೆ. ಅದೇ ಥರ ಇಲ್ಲಿ ಏನು ರಂಜಾನ್ ಮಾರ್ಕೆಟಿಂಗಿಗೆ ಬರ್ತಾರೆ, ಅವರು ಸಹ ಇಲ್ಲಿ ಒಳಗಡೆ ಬಂದು ಉಪವಾಸ ಬಿಟ್ಟು ಅವರಿಗೆ ಉಪವಾಸ ಬಿಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಮತ್ತು ಒಂಥರ ಒಳ್ಳೆಯ ಖುಷಿಯ ಒಂದು ಮೋಕ ಅಂತ ಒಂದು ಚಾನ್ಸ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಜಮಾಅತ್ ಅಧ್ಯಕ್ಷ ಸೈಯದ್ ಜಮಾಲ್ ಆಜಾದ್ ಅಣ್ಣಿಗೇರಿ ಮಾತನಾಡಿ, ರಂಜಾನ್ ಹಬ್ಬದ ಪ್ರಯುಕ್ತ ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರ ನೀಡಿದ್ದಾರೆ. ಎಲ್ಲ ಮುಸ್ಲಿಂ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಮತ್ತು ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ನಮ್ಮ ಈ ಪ್ರವಿ ಪವಿತ್ರ ರಂಜಾನ್ ಹಬ್ಬದ ನಿಮಿತ್ತ ನಾವು ನಮ್ಮ ಹುಡುಗ ಯಂಗ್ಸ್ಟರ್ಸ್ ಹುಡುಗರೆಲ್ಲ ಸೇರಿಕೊಂಡು ಈ ಇಫ್ತಾರಿ, ರೋಜಾ ಇಫ್ತಾರಿಗೆ ಎಲ್ಲ ಇದು ಮಾಡ್ತಾಯಿದ್ದಾರೆ. ತಾವು ನೋಡ್ದಂಗೆ ಈಗ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರು ಸಹ ಈ ರಂಜಾನ್, ಪವಿತ್ರ ರಂಜಾನನ್ನು ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಾಡಿನ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಬಾಂಧವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಮತ್ತು ನಮ್ಮ ಈ ರಂಜಾನ್ ಹಬ್ಬದ ನಾವು ಮಾರ್ಚ್ ಎರಡನೇ ತಾರೀಕಿನಿಂದ ರಂಜಾನ್ ಹಬ್ಬ ಶುರುವಾಗಿದ್ದರಿಂದ ಈಗ ಮಾರ್ಚ್ ಮೂವತ್ತೊಂದಕ್ಕೆ ನಾವು ಮೂವತ್ತಕ್ಕೆ ಚಂದ್ರ ನೋಡಿದರೆ ಮೂವತ್ತೊಂದಕ್ಕೆ ಹಬ್ಬ ಆಗ್ಬೋದು. ಮತ್ತು ಆ ಹಬ್ಬದ ನಿಮಿತ್ತ ನಾವು ಅಡ್ವಾನ್ಸ್ ಆಗಿ ಎಲ್ಲರಿಗೆ ಈ ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳ್ತಾ ಇದ್ದೇನೆ.
ಈ ವೇಳೆ ಅಬ್ದುಲ್ ಶಕೂರ್, ಕಲೀಂ ಶೇಖ್, ಶಾವಾಲಿ ಶೇಖ್, ಸರ್ಫರಾಜ್ ಶೇಖ್, ಮತೀನ್ ಶೇಖ್ ಹಾಗೂ ಮುಸ್ಲಿಂ ಬಾಂಧವರು ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾಗಿದ್ದರು.
ನಮ್ಮ ಯುವ ಮಕ್ಕಳೆಲ್ಲ ಸೇರಿ ಪ್ರತಿ ವರ್ಷ ಮೂವತ್ತು ದಿವಸ ಕಾಲ ಇಲ್ಲಿ ಇಫ್ತಾರನ್ನು ಆಚರಿಸ್ತಾರೆ ಮತ್ತು ಎಲ್ಲರಿಗೂ ಫ್ರೂಟನ್ನು ತಕ್ಸೀಮ್ ಮಾಡ್ತಾರೆ. ಎಲ್ಲರೂ ಪ್ರೀತಿಯಿಂದ ಒಳ್ಳೆಯ ರೀತಿಯಿಂದ ಇಲ್ಲಿ ಇವರು ನಡೆಸ್ಕೊಡ್ತಾರೆ. ಇವರಿಗೋಸ್ಕರ ನಾವೆಲ್ಲ ಸಹಕಾರ ನೀಡ್ತೀವಿ. ನಮ್ಮ ಯಂಗ್ಸ್ಟರೆಲ್ಲ ಇವರಿಗೆ ಸಹಕಾರ ನೀಡ್ತೀವಿ. ಹಾಗಾಗಿ ಇವರು ಒಳ್ಳೆಯ ಕೆಲಸ ಇಲ್ಲಿ ಮಾಡ್ತಾರೆ. ಅಂದರೆ ಉಪಹಾರವನ್ನು ಮತ್ತು ಎಲ್ಲರಿಗೂ ಇಫ್ತಾರನ್ನು ಮಾಡ್ತಾರೆ ಮತ್ತು ಎಲ್ಲರೂ ಪ್ರೇಕ್ಷಕರು ಇಲ್ಲಿ ಬಂದು ಉಪಹಾರವನ್ನು ಉಪ ಮತ್ತು ಅಂದರೆ ರೋಜಾವನ್ನು ಇಫ್ತಾರ್ ಮಾಡ್ತಾರೆ.
ರಾಜೇಶ್ ನಾಯ್ಕ್, Nudisiri news, Honnavar.